ಅಮ್ಮಣಿ, ಸೆನಕಾಗೈತಲ್ಲಿ ಕೋಳಿ ಸಾರು. ಕೋಳಿ ಏನಂತ ನ್ಯಾಣವಾಗಿರ್ಲಿಲ್ಲಮ್ಮ. ಒಂದು 200-300 ಇದ್ವು. ಒಂದಿಟ್ಟು ಎಣ್ಣೆ ಪಣ್ಣೆ ಹೆಚ್ಚಾಗ ಹಾಕಕ್ಕೆ ಸೆನಕೈತಿ. ನಾನು ಎಲ್ಲೇ ಮಲ್ಕಳಿ ಕಳುವಳಿ ಇದ್ದಂಗೆ ಇರುತ್ತ ಅನ್ಕಂಡೆ. ಏ, ಸೆನಕೈತಿ, ಪರ್ವಿಲ್ಲ ಅಲ್ಲಿ.
ಅಮ್ಮಣ್ಗೆ ಹಾಕವು, ಇನ್ನೊಂದೆರಡು ಹಾಕು. ಹಾಕಿ ಹೇಳಮ್ಮ, ಇನ್ನೊಂದೆರಡು ಹೊಟ್ಟೆ ತುಂಬ ಉಣ್ಣು. ಇನ್ನೊಂದೆರಡು ಪೀಸ್ ಹಾಕು ಅಮ್ಮಣ್ಣಿನ ಮೊಟ್ಟೆವು ಅವನ್ನೆಲ್ಲ ಹಾಕು.
ಏ, ಉಣ್ಣಪ್ಪ ಸುಮ್ಮನೆ ನೀನು. ನಾನು ಬೇಕಂದ್ರೆ ಹಾಕಿಸ್ಕೊಂತೀನಿ. ಏನ ಅಮ್ಮಣಿಗೆ ಹಾಕು ಅಮ್ಮಣಿಗೆ ಹಾಕು ಅಂತೀಯ ನೀನು? ಉಣ್ಣು, ಹಾಕಮ್ಮ ಅಪ್ಪ ಇನ್ನೊಂದೆರಡ. ಏ, ಉಂಡ್ರೆ ಚೆನ್ನಾಗೈತಮ್ಮ ನೀವಿಬ್ರಾಳು. ನಿಮ್ಮ ಅಪ್ಪ ನೋಡಿ ಅಮ್ಮನಿಗೆ ಹಾಕು ಅಮ್ಮನಿಗೆ ಹಾಕು ಅಂಬುತ್ತೆ, ನೀನ್ ನೋಡಿ ಅಪ್ಪಗೆ ಹಾಕು ಅಪ್ಪಗೆ ಹಾಕು ಅಂತೀಯ. ಉಂಡ್ರಿ ಸುಮ್ಮನೆ ಇಬ್ರಾಳುನು. ಇನ್ನ ಇದಾವೆ ತೆಟ್ಟೆ ತುಂಡುಗಳು.
ಏ, ಅಮ್ಮಣ್ಗೆ ಒಂದೆರಡು ಒಳ್ಳೆವ ಹಾಕು ಹಿಂಗೆ ಒಂದು ಸೌಟ. ತಿಂಬ್ಲಿ, ಹೊಟ್ಟೆ ತುಂಬ ತಿನ್ನಮ್ಮ ಅಮ್ಮಣಿ. ನೀನು ಬಂದಿದ್ಯ ಅಂತಲೇ ಮಾಡಿರೋದು. ನಾವೇನು ಹಂಗು ಹಿಂಗು ತರಿಸ್ಕೊಂಡು ತಿಂತಿರ್ತೀವಿ. ನೀನು ಉಣ್ಣಮ್ಮ, ನೀನು ಬಂದಿದ್ಯ ಅಂತಲೇನೆ ತಂದಿರೋದು.
ಉಣ್ಣಜ್ಜ ಸುಮ್ಮನೆ. ಅಯ್ಯೋ ಶಿವನಿ, ಏನ್ ಹಂಗೇನೆ. ರಾಮ ರಾಮ ರಾಮ. ಅಮ್ಮನಿಗೆ ಹಾಕು ಅಮ್ಮನಿಗೆ ಹಾಕು. ಅಯ್ಯೋ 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 ಅಯ್ಯೋ, ನಮ್ಮ ಅಜ್ಜಗಂತೂ ನಮ್ಮ ಅಮ್ಮನ ಬಂದ್ರೆ ಏನ್ ಸಿರಿನ ಕಣಮ್ಮ. ಇನ್ಯಾರಿಗೂ ಹೇಳಲ್ ನೋಡು. ಶ್ವಾಸ್ಗೂ ಹೇಳಲ್ ಕಣಮ್ಮ. ಯಾವತ್ತೂ ಹೊಟ್ಟೆ ತುಂಬ ಉಣ್ಣಮ್ಮ ಉಣ್ಣಮ್ಮ ಉಂಡೆನಮ್ಮ ಯಾತು ಕೇಳಲ್ಲ ನಿನ್ಗೆ. ನೀನ್ ಬಂದ್ರೆ ಕೇಳೋದು. ನನ್ನ ಹಂಗೇನಿ, ಉಂಡೆನಜ್ಜಿ ಅಂತ ನನ್ನ ಎಂದು ಕೇಳಲ್ಲ. ನೀನ್ ಬಂದ್ರೆ ನಿಮ್ಮ ಅಪ್ಪ ಏನ್ ಹಂಗೇನೆ. ಅಯ್ಯಪ್ಪ ಅಪ್ಪ ಅಪ್ಪ ಅಪ್ಪ, ಎಲ್ಲೆಲ್ಲದ್ದು ಸಿರಿ ಅಮ್ಮ. ಆಲೆ ನಡಿತೈತೆ ನಿಂಗತ್ತೆ ಮನ್ಯಾಗ ಆಲೇನೆ ಕೋಳಿ ಸಾರು ಊಟ. ಉಣ್ಕಂಡ್ಲಸ್ಮಕ್ಕ ಆತ ಆ ತೋತು ಬಟ್ಟೆ ಉಂಡ್ ಬಿಡಾನ ಅಂತ ಹೇಳಿ ನಾನು ನಮ್ಮ ಅಜ್ಜ ಹೋಗಿ ಕಟ್ ಮಾಡಿಸ್ಕೊಂಬಂದಿದ್ವಿ 3 ಕೆಜಿನ. ಅಮ್ಮಣ್ಣಾಳಿ ಕೋಕ್ನಿ ಅಂತ ಅದಕ್ಕೇನೆ ಕಟ್ ಮಾಡಿಸ್ಕೊಂಬಂದಿದ್ವಿ. ಯಾವ್ದಕ್ಕೊಂದಿಟ ಅಮ್ಮಣ್ಣರಿಗೆ ಒಂದಿಟ್ಟು ಸಾರು ತಗೊಂಡು ಹೋಗುತ್ತೆ ನಮ್ಮ ಪಾಪ್ಕೊನು. ಆ ಹುಡುಗರಿಗೆ ಬೋಲ್ ಇಷ್ಟ. ಅಲೇನೆ ಯಮ್ಮ ಯಾವಾಗ ಬತ್ತೀಯ ಯಮ್ಮ ಯಾವಾಗ ಬತ್ತೀಯ ಅಂತ ಅಲ್ಲೇ ಫೋನ್ ಮಾಡಿಸಿದ್ದು. ಅಕ್ಕೆ ಒಂದು ತೊಟ್ಟಿ ಪೆಂಕೆರೆ ಕೊಯ್ ಕೊಟ್ರೆ ತಗೊಂಡೋಗ್ತಾಳೆ ಅಂತ 3 ಕೆಜಿ ಕಟ್ ಮಾಡಿಸ್ಕೊಂಬಂದಿದ್ವಿ. ಅಕ್ಕೆ ಒತ್ತು ಬಟ್ಟೆ ಉಮ್ತಾ ಇದ್ವಿ. ಮುದ್ದೆ ಮಾಡಿದ್ನ ಸುಡ್ ಸುಡಾದ. ಅಕ್ಕೆ ಉಣ್ಣಮ್ಮ ಅಂತ ಸೊಳಿ ಆಗೋದಲ್ಲ. ಹಾಲೇನೆ 6 ಗಂಟೆ ಆಗ್ತಿದಂಗೆ ಸೊಳಿ ಆಗೋದ್ ಕಾಣಿ. ಅದಕ್ಕೆ ಒಲೆ ಮುಂದೆ ಕೂಕೊಂಡು ಉಮ್ತಿದ್ವಿ. ಬಾರ್ಲಸ್ ಮಕ್ಕ, ಉಣ್ಣು ಬಾ, ನೀನೊಂದಿಟ್ಟು ಉಣ್ ಬಾ.
ಏ, ಅಮ್ಮಣ್ಗೆ ಹಾಕು, ಇನ್ನೊಂದೆರಡು ಹಾಕು ಅಮ್ಮಣ್ಗೆ.
ಈ ವಜ್ಜ ಅಂತೂ ರಾಮ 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 ರಾಮ. ಏನ್ ಅಮ್ಮ ಈಗಳೆಲ್ಲ ಮಕ್ಕಳು ಕೇಳ ಆಶೆಂಡು ಉಮ್ತಾಳೆ ಅವಳು. ಯಮ್ಮ ಅಪ್ಪ ಈಗ ಹಾಕು ಅಂತ. ಆ ವಜ್ಜ ಅಮ್ಮನಿಗೆ ಹಾಕು ಅಮ್ಮನಿಗೆ ಹಾಕು ಅಂತ ನಾ ವಜ್ಜ. ಅಯ್ಯೋ ನೀನ್ ಈಗಳ ಅಮ್ಮ, ನೀವ್ ಅಜ್ಜ ಈಗೊಳ್ಳೆ ಮಕ್ಕ. ನಮ್ಮ ಅಮ್ಮನ ಬಂದ್ರೆ ಹಂಗಾಗುತ್ತಾ ಕಣಿ. ಉಣ್ಣೋಗಮ್ಮ, ಕಾಫಿ ಕುಡಿ ಅಮ್ಮ. ಒಂದ್ ಸಣ್ಣ ಎಲ್ಲನ ಬಂದಾಗ ಯಾರ ಮಂತಕನ ಹಿಂಗೆ ಅವ್ರ ಸಣ್ಣಪ್ಪ ಯಾರನ್ನ ಮಾತಾಡ್ಸ್ಕೊಂಬರಕ್ ಹೋದ್ರೆ ಎಲ್ಲೋತು ಎಲ್ಲೋತು ಅಮ್ಮಣ್ಣ ಎಲ್ಲೋತು ಅಮ್ಮಣ್ಣ ಎಲ್ಲೋತು ಅಂತ ನಂಗೆ ಈ ಅಜ್ಜ. ಎಲ್ಲೆಲ್ಲದು ಪ್ರೀತಿ ಕಣೆ, ಮಗನ ಮೇಲೆ ಆಪಟಿ ಪ್ರೀತಿ ಇಲ್ಲಿ ಅಜ್ಜಿಗೆ. ಮಗಳಂದ್ರೆ ಬೋಲಿಷ್ಟ ಕಣೆ. ನೋಡು, ಅಮ್ಮನಿಗೆ ಹಾಕು, ಇನ್ನೊಂದೆರಡು ಹಾಕು, ಮೊಟ್ಟೆ ಹಾಕು, ತತ್ತಿ ಸಾರು ಹಾಕು, ಅಯ್ಯೋ ಅಯ್ಯೋ ಈರಿ ಹಾಕು ಅಂತ ನೀವು ಅಜ್ಜ ಹಿಂಗೇನೆ.
ಬಾರಮ್ ಲಸ್ಮಕ್ಕ ಉಣ್ಣೋ.
ಬ್ಯಾಡಪ್ಪುಣ್ರಿ. ನಮ್ಮ ಮನ್ಯಾಗುನು ನೆನೆ ದಿನ ಮಾಡಿದ್ವಿ, ನಾವು ಐತೆ ಆಲೆ ಉಂಬಕ್ ಸರ್ ಬರಲ್ಲ ಆಲೈತಿ. ಕೋಳಿ ಸಾರು ಆಲೇನಿ 2-3 ಊಟ ಉಂಡ್ಬಿಟ್ರೆ ಉಂಬಕ್ ಸರ್ ಬರಲ್ಲ. ಯಾರ ಒಂದಿಟ್ಟು ಮಾಡ್ದಾಗ ಕೊಟ್ರೆ ಸಾಕಪ್ಪ ಮಂಗಾಗುತ್ತೆ. ನಾವು ನೆನೆ ದಿನ ಮಾಡಿದ್ವಿ, ನಾವು 3 ಕೆಜಿ ಕಟ್ ಮಾಡಿಸ್ಕೊಂಬಂದು. ಏ ಯಾರು ಉಂತಾರ ಉಂಬಕ್ಕಾಗಲ್ಲ. ಉಂಡ್ಲಸ್ ಮಕ್ಕ ಒಂದಿಟ. ಏ ಬ್ಯಾಡಮ್ ತಾಯಿ, ನನ್ಗಾಲೇನೆ ಒಂಥರ ಮಕ್ಕ ತಿಡ್ದಂಗ ಹೌದು, ಬೇಡ ಉಂಡ್ರಿ. ನಾನು ಉಣ್ಣ ಸುಮ್ಮನೆ ಬಂದೆ ನಿಮ್ಮ ಮನೆ ಕಡೆಗೆ. ನಾನು ಒತ್ತು ಬಟ್ಟೆ ಮುದ್ದೆ ಮಾಡಿದೆ. ಈಗ ನನ್ನ ಮನೆಯವು ಕೋಳಿ ಹುಳಿನೇ ಇತ್ತು, ಅದನ್ನೇ ಉಂಡು ಬಂದಿ. ಬೇಡ ಉಂಡ್ರಿ, ನಾನು ಬೇಜಾರಾಗದ, ನೀನ್ ಬೇರೆ ಇದ್ದಲ್ಲ, ಅದಕ್ಕೆ ಬಂದೆ ಮಾತಾಡ್ಸೋಣ ಅಂತ ಹೇಳಿ.
ನೋಡ್ ನೋಡ್ ಅಮ್ಮಣಿಗೆ ನೋಡವು. ಹ್ಞೂ, ಹಾಕಿ ಇನ್ನೊಂದೆರಡ.
ಅತ್ತೆ ಮತ್ತೆ ತಂದೆ ತಾಯಿ ಇರ್ಬೇಕು ಒಂಬತ್ತು ಅವ್ರ ಮನೆಯಾಗಿ. ಹೇಳ್ತೆ ಒಡ ಹುಟ್ಟಿದ್ದ ಅಣ್ಣ ತಮ್ಗಳಾಗ್ಲಿ ಯಾರೇ ಆಗ್ಲಿ ಇಂಥ ಪ್ರೀತಿ ಕೊಡಕ್ಕಾಗಲ್ಲ ಕಣ್ಣಿಂಗತಿ. ನೋಡ ಮಾಮ ಮಗಳಂದ್ರಿ ಯೋಟ್ ಪ್ರೀತಿ. ಅದೇ ಈ ಪ್ರೀತಿ ತಂದೆ ತಾಯಿ ಇಲ್ಲ ಅಂದ್ರೆ ಈ ಪ್ರೀತಿ ಕೊಡಲ್ಲ ಯಾರೂನು. ನೋಡು ಯೋಟ್ ಆಸೆ ಮಾಮ್ಗಂತೂ ಹಂಗೇನಿ, ಅಮ್ಮಣ್ಗಾಕು ಅಮ್ಮಣ್ಗಾಕು. ಬೋಲಾಸಿ ಮಗಳಂದ್ರಿ. ಅಯ್ಯೋ ಇವತ್ತು ಎದ್ದಾಗಿಂದ ಒಂದಿದ್ದೆ ಕೋಳಿ ತರ್ಬೇಕಾಯ್ತು, ಅಮ್ಮಣ್ಣ ಬಂದೈತ್ ಕೋಳಿ ತರ್ಬೇಕಾಯ್ತು, ಅಮ್ಮಣ್ಣ ಬಂದೈತ್ ಕೋಳಿ ತರ್ಬೇಕಾಯ್ತು ಅಂದಿದ್ದು ಅಂದಿದ್ದೆ. ಬುರ್ಗುರಿ ಪಕಡ ಮಾಡು, ಅಯ್ಯೋ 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 ಕಡ್ಲೆಕಾಯಿ ಊರಿ, ರಾಮ ರಾಮ ರಾಮ. ಇವ ಅಜ್ಜ ಯಾರು ಬಂದ್ರು ಹಂಗೆ ಹೇಳಲ್ಲ ಕಣೆ ಲಸ್ಮಕ್ಕ, ಯಾರು ಬಂದ್ರು ಹೇಳಲ್ಲ. ಸೊಸೆನ ನೀರ್ ತಿನ್ನಾಗೈತಿ. ಅವಳು ಆಪಾಟಿ ಬಾರ್ ಮಾಮ ಉಣ್ಣು ಅಂತ ಕಾರ್ಕದ್ದು ಮಾರಾಗಿತ್ ನಮ್ಮಮ್ಮ. ಯಾರು ಸೊಸೆ ಆದ್ರೇನು ಇವತ್ತು ಇಲ್ಲ, ಸುಮ್ಮನೆ ಅನ್ಯಾಯ ಆಡ್ಬಾರ್ದು ಲಸ್ಮಕ್ಕ. ಎಂತ ಸೆನಕ್ಕೆ ಬಾರ್ ಮಾಮ ಉಣ್ಣು ಅಂತ ಇಕ್ತಾಳೆ. ಬಿಸಿ ಬಿಸಿ ಮುದ್ದೆನ ಅವಳನ್ನ ನೀನ್ ಎಂದನ ಉಂಡೇನಮ್ಮ ಅಂತ ಕೇಳಲ್ ಕಣಮ್ಮ ಲಸ್ಮಕ್ಕ. ಮಗಳನ್ನಾದ್ರೆ ಅಮ್ಮಣ್ಣಿ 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 ಅಮ್ಮಣ್ಣಿ. ಸಣ್ಣ ಅಮ್ಮಣ್ಣಿ. ಆಹಾ ಇವ ಅಜ್ಜ ನಂಗೇನಿ, ನನಗೆ ನನ್ನ ಮಗನ ಮೇಲೆ ಬೋಲ್ ಇಷ್ಟ, ಇವ ಅಜ್ಜಗೆ ಮಗಳ ಮೇಲೆ ಇಷ್ಟ. ಅಮ್ಮ ಅಪ್ಪ ಈಗ ಹಾಕು ಇನ್ನೊಂದೆರಡು ತಿಂಬುತ್ತಿ. ಏ ಹೋಗತ್ತ. ಇವಳು ನೋಡಿರಿ ಅಪ್ಪ ಈಗ ಹಾಕು ಅಂತಳಿ, ಇವಾಗ ನೋಡಿರಿ ಅಮ್ಮನಿಗೆ ಹಾಕು. ಸುಮ್ಮನೆ ಉಂಡ್ರಮ್ಮ ತಾಯಿಯರು, ಇನ್ನೂ ಇದಾವೆ ಹೊಸಟ್ಟು ಸಕ್ಕಡ ಉಂಡ್ರಿ. ಅನ್ನ ಇಕ್ತೀನಿ, ಅನ್ನ ಉಂಡ್ಮೇಲೆ ತೀರಾ ಇನ್ನೊಂದೆರಡು ಹಾಕಿನ ತಿನ್ಮಂತ್ರಿ. ಉಂಡ್ರಿ ಸುಮ್ಮನೆ. ಯೋಟಾಗ್ಲಿ ಪ್ರೀತಿ ಅಕ್ಕಿ. ಮಗಳು ಅಂತ ಬೋಲಾಸಿ, ಅವಳಿಗೆ ಅವ್ರ ಅಪ್ಪ ಅಂದ್ರೆ ಬೋಲಾಸಿ. ಹಂಗೆ ಮತ್ತೆ ಹೆಣ್ಣು ಮಕ್ಕಳಿಗೆ ಅವ್ರ ಅಪ್ಪ ಇರಂದ್ರೆ ಬೋಲಾಸಿ. ಬೋಲಾಸಿ ಪಡ್ತೈತೆ ಅವಳು. ಈ ಮಾಮ ಮಗಳಂದ್ರೆ ಬೋಲಾಸಿ.
ಉಣ್ಣಮ್ಮವು, ಹೊಟ್ಟೆ ತುಂಬ ಉಣ್ಣು. ಹ್ಞೂ, ಹೊಟ್ಟೆ ತುಂಬನ ಉಣ್ಬೇಕು. ನೀರು ಕೊಡಿ, ನೀರು ಕೊಡಿ ಅಮ್ಮಣಿಗೆ, ಖಾರ ಐತೇನ?
ಸುಮ್ಮನೆ ಉಣ್ಣ ಜಲ್ಮೋಗ್ಲ ಈಕೆ ಅವಳೆಲ್ಲ ತಾಣ್ ಕುಡಿತಾಳ್ ಬೇಕಂದ್ರೆ. ಅಯ್ಯೋ ನೀರ್ ಕೊಡು, ನೀರಿ ಕೊಡು, ಮುದ್ದಿಕ್ಕು, ಇನ್ನೊಂದೆರಡು ತುಂಡಾಕು, ರಮ ಮಟ್ಟೆ ಹಾಕು. ಅಯ್ಯೋ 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 ಹೋಗತ್ತ. ಅಯ್ಯಪ್ಪ ಅಪ್ಪ ಇವ ಅಜ್ಜಂತೆ ಏನಿದಮ್ಮ ಅಮ್ಮಂಗಾಗುತ್ ಕಣಿ ನನಗೆ ಲಸ್ಮಕ್ಕ ಹಂಗೇನಿ. <laughs> ನಮ್ಮ ಅಪ್ಪಯ್ಯನ ಹಿಂಗೆ ಕಣ, ನಿಮ್ಮ ಮಾಮನ್ ನೋಡಿದ್ರೆ ನನಗೆ ನಮ್ಮ ಅಪ್ಪಯ್ಯ ನೆನಪಾಗುತ್ತೆ. ನಮ್ಮ ಅಪ್ಪಯ್ಯನ ಹಂಗೆ ಹೋದ್ರೆ ಎಂತ ಸೆನಕ್ಕೆ ಉಂಡೆ ನಮ್ಮ ಕೂಕಾಳಮ್ಮ ನಿನ್ ಕಾಳಮ್ಮ. ಅಯ್ಯೋ ಎಂತ ಸೆನಕ್ಕೆ ಮಾತಾಡ್ಸೋದು ನಮ್ಮ ಅಪ್ಪಯ್ಯ. ನನ್ಗಂತೂ ನಮ್ಮ ಅಪ್ಪಯ್ಯ ಹೋದೇ ಹೋತು. ಆ ಪ್ರೀತಿ ಯಾವ ಅಣ್ಣ ಇವ್ ಕೊಡಲ್ಲ. ಒಂದ್ಸತಿ ಉಂಡ್ರಿ ಅಂತಾರೆ, ಸುಮ್ಮನೆ ಆಗ್ತಾರೆ. ಆದ್ರೆ ತಂದೆ ತಾಯಿ ಉಣ್ಣು ಉಣ್ಣು ಅಂತ ಬೋಲ್ ಬಲ್ವಂತ ಮಾಡ್ತಾರೆ.
ನಮ್ಮ ಅಣ್ಣ ಇರು, ನಮ್ಮ ಅತ್ತೆಯರು ಉಣ್ಣಂತ ಒಂದ್ಸತಿ ಕರೀತಾರ ಅಷ್ಟೇನಿ. ಉಣ್ಣಮ್ಮ ಉಣ್ಣಮ್ಮ ಅಂತ ಯಾರು ಬಲವಂತ ಮಾಡಲ್ಲ ಈಗ. ಈ ಪ್ರೀತಿ ಮಾತ್ರ ತಂದೆ ತಾಯಿ ಬಿಟ್ರೆ ಯಾರು ಕೊಡಕ್ಕಲ್ಲ ನಿಂಗತ್ತಿ. ನೋಡು, ಆ ಮಾಮನ್ ನೋಡಿದ್ರೆ ಸಂತೋಷ ಆಗುತ್ತೆ ನನಗೂ. ನಮ್ಮ ಅಪ್ಪ ಇದ್ದಿದ್ರೆ ಅಮ್ಮಂಗೆ ಆಗುತ್ತೆ. ಏನ್ ಮಾಡೋಣ? ಅಪ್ಪಯ್ಯ ವಯಸ್ಸತ್ತು, ನಮ್ಮ ಅಪ್ಪಯ್ಯ ಅದೇ ಹೋತು. ನಮ್ಮ ಅಪ್ಪಯ್ಯ ಹಂಗೆ ಕಣ ಪಾಪ. ನಾಳೆಗ್ ನೋಡು, ಆ ಹುಡುಗರ್ಗೆ ಒಯ್ ಕೊಟ್ಟಿ ಟಿಫಿನ್ ಕೆರೆಕಿ ಒಯ್ ಕೊಡಕ್ಕಿಲ್ಲಿ. ಒಂದೆರಡ ತುಂಡುಗಳು ಹೆಚ್ಚಾಗಿ ಹಾಕ್ಬೇಕಾಗಿತ್ತು, ಹುಳಿ ಒಂದಿಟ್ಟು ಬಿಡ್ಬೇಕಾಗಿತ್ತು. ಒಯ್ ಕೊಟ್ಟೆ ಅಮ್ಮನಿಗೆ. ತಾಣ ತಮ್ಮಣ್ಣಿ ಅವ್ನ್ ತಿಲ್ಲಡು ಹೋದ್ಮೇಲೆ ಒಂದು 25 ಕಡೆ ಕೇಳ್ತಾ ನೀವು ಅಜ್ಜ. ಹ್ಞೂ ಹ್ಞೂ ಕಣಜ್ಜ, ಕೊಟ್ಟ ಇದ್ನಿ. ತಿರುಗಿ ನಾ ಸಣ್ಣ ಬಿಟ್ಕೊಂಡು ಅಮ್ಮನ್ ತಾಣತಿ ಕೋಳಿ ಸಾರು. ಹ್ಞೂ ಉಮ್ತು ಉಮ್ತು ನೀವು ಅಜ್ಜ. ಈಗ 25 ಸತಿ ಕೇಳ್ತಾನ ಕಣೆ ಯಾತನ ಒಂದು ಮಾತ ಹಂಗೇನಿ.
ನಿಂಬೆಹಣ್ಣು ಹಿಂಟ್ಕ್ಯಾಳಮ್ಮ ಅಮ್ಮಣಿ, ನಿಂಬೆಹಣ್ಣು ಹಿಂಟ್ಕ್ಯಾ. ಹ್ಞೂ, ಚೆನ್ನಾಗಿರುತ್ತೆ. ನಿಂಬೆಹಣ್ಣು ಹಿಂಟ್ಕೊಂಡು ನೀರುಳ್ಳಿ ನೆಂಚ್ಕೊಂಡು ತಿನ್ನು ಒಂದೆರಡು ಎತ್ತೆತ್ತು ಪೀಸ.
ಸರಿ ಕಣಪ್ಪ, ಆತು, ತಿಂತೀನಿ, ನೀನು ಉಣ್ಣು. 3 ಕೆಜಿ ಕಟ್ ಮಾಡ್ಸ್ಕೊಂಡ್ ಬಂದಿದ್ರಾ? ಹ್ಞೂ ಕಣೆ ಲಸ್ಮಕ್ಕ, ಆಲೆ ಬೈನಾಗ ಹೋಗಿದ್ವಾ, ತೀರಾ ಬೈನಾಗ. ಹೋಗಿ ಕಟ್ ಮಾಡಿಸ್ಕೊಂಡು ಬಂದ್ವಿ. ನಾನು ಇವಾಗ ಇಬ್ಬರೊಳಗೆ ಹೋಗಿದ್ವಿ. ಶುಂಠಿನೂ ಕೊತ್ತಂಬರಿ ಸೊಪ್ಪು ಇರಲಿಲ್ಲ. ತಿರ್ಗಾನ ಯಾತ ತೋರ್ಬೇಕಾಯ್ತು ಒಂದಿಟ ಅಂತ ಹೋಗಿದ್ವಿ. ಸಕ್ಕರೆನೂ ಟೀ ಸೊಪ್ಪು ಇರಲಿಲ್ಲ. ಅದನ್ನೆಲ್ಲ ತಕೊಂಬರೋಣ ಅಂತ ಹೋದೆ. ಅಮ್ಮಣ್ಣ ನಡತಿ ಖಾರ ಕುಡ್ಕಿತ್ತು, ಎಲ್ಲ ರುಬ್ಬಿಕಿತ್ತು, ಬಂದು ಒಗ್ಗರಣೆ ಹಾಕಿಟ್ಟಿ. ಅಮ್ಮಣ್ಣಿನ ಕಣೆ ಒಂದ್ಸಿದ್ದೆಲ್ಲನ. ಸೆನಕೈತ್ ಸಾರು ಅಲೆ ನಜ್ಜ, ಅಮ್ಮಣ್ಣಿನೇ ಮಾಡಿದ್ದಾವ್.
ಹ್ಞೂ, ಸೆನಕೈತಿ. ಅಮ್ಮಣ್ಣಿ ಮಾಡಿರೋದಾಗಿರೋದಕ್ಕೆ ಸೆನಕೈತಿ. ಅಮ್ಮಣ್ಣಿ ಸೆನಕ್ ಮಾಡುತ್ತಿ ಸಾರ.
<laughs> ನೋಡಿ ಲಸ್ಮಕ್ಕ, ನಾನೇನ ಮಾಡಿದ್ನಿ ಅಂತ ಹೇಳ್ಬೇಕಾಗಿತ್ತು. ಏ, ಉಪ್ಪು ಕಮ್ಮಿ ಐತಿ, ಖಾರ ಕಮ್ಮಿ ಐತಿ ಅಮ್ಮ, ನೀವು ಅಜ್ಜ ಅಮ್ಮಣ್ಣ ಮಾಡಿರತ್ಕೆ ಅಂದ್ರೆ ಅದು ಹೆಂಗಾನೆ ಇರ್ಲಿ ಹೇಳು. ಹೇ, ಸೆನಕೈತಿ. ಹ್ಞೂ ಉಮ್ತ ಉಮ್ತ ಎಲ್ಲ ಎಂದೆಂದು ಉಪ್ಪಿಟ್ಟು ತಿಂತಿರ್ಲಿಲ್ಲ. ಇವತ್ತು ಎದ್ದಾಗ ಅಮ್ಮಣ್ಣಿ ಉಪ್ಪಿಟ್ಟು ಮಾಡಿರೋದಕ್ಕೆ ಏ, ಉಪ್ಪಿಟ್ಟು ಸೆನಕೈತಿ. ಹ್ಞೂ ಉಮ್ತ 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 ನೀವು ಅಜ್ಜ. ಉಪ್ಪಿಟ್ಟು ತಿಂದಿಲ್ಲ ಅಪ್ಪ, ಬಾ ನಾನು ಮಾಡಿನ ಉಪ್ಪಿಟ್ಟು ತಿನ್ನು ಅಂತ ಕರೆದ್ಲಪ್ಪ ಮಗಳು. ಬಂದು ತಿನ್ಬಿಟ್ಟವ ಅಜ್ಜ. ಎಂತ ಚೆನ್ನಾಗೈತಿ ಉಪ್ಪಿಟ್ಟು, ಹಿಂಗ್ ಮಾಡ್ಬೇಕು, ಅಮ್ಮಣ್ಣಿ ಚೆನ್ನಾಗಿ ಮಾಡೈತಿ. ಅಂತ ನಾವ್ ಅಜ್ಜ ಅಲೇಲೇಲೇಲೆ ಗ್ವಾಸ್ಲು ಅನ್ಕಂಡ್ ನಾನು. ಮಗಳಲ್ಲ ಯೋಟ ಆಗ್ಲಿ ಅಕ್ಕೇನಿ.
ಇನ್ನೊಂದೆರಡು ಹಾಕ್ಸ್ಯಾಳಮ್ಮ ಅನ್ನ ಇಕ್ಕೆ ಅಮ್ಮನಿಗೆ ನೋಡಿ ಆಗ್ಲು ನೋಡು. ನಿಮ್ಮಮ್ಮ ಏನಿಲ್ಲ ಕಣಮ್ಮ, ಯಾರನ್ನೂ ನೋಡಲ್ಲ, ಒಬ್ಳೆ ಹಾಕ್ಯಂಡು ಬಡ್ತಾ ಬಡ್ದು ಬಿಡ್ತಾಳೆ. ಅಮ್ಮನಿಗೆ ನೋಡು, ಅಮ್ಮನಿಗೆ ಹಾಕು.
ಉಣ್ಣಜ್ಜ, ಸುಮ್ಮನೆ ಉಣ್ಣಜ್ಜ. ನೋಡಿದ್ರಲ್ಲ ವೀಕ್ಷಕರೇ, ತಂದೆ ತಾಯಿಗೆ ಎಷ್ಟು ಪ್ರೀತಿ ಅಂತ. ಅದ್ರಾಗೂ ತಂದೆ ಪ್ರೀತಿ ಮಗಳ ಮೇಲೆ ತುಂಬ ಅಪಾರವಾದದ್ದು. ನನಗೂ ನಮ್ಮ ಅಪ್ಪಯ್ಯ ನೆನಪಾತು. ನಮ್ಮ ಅಪ್ಪ ಇಲ್ಲ, ಏನು ಮಾಡೋಣ? ನಮ್ಮ ತವ್ರ ಮನೆಗೆ ಈ ಪ್ರೀತಿನ ಯಾವ ಅಣ್ಣ ತಮ್ಮನೂ ಕೊಡೋದಕ್ಕೆ ಸಾಧ್ಯ ಇಲ್ಲ. ತಂದೆ ತಾಯಿ ಇರೋ ತನಕನೇ ಇಂಥ ಪ್ರೀತಿ ತವ್ರ ಮನೆಯಾಗ ಎಲ್ಲ ಹೆಣ್ಮಕ್ಳಿಗೂ. ನಿಜ, ಇದು ಮಾತ್ರ 100ಕ್ಕೆ 100 ಸತ್ಯ. ಇವಾಗ ನಾನು ಅಣ್ಣ ತಮ್ಮಗಳು ಉಂಡೇನಮ್ಮ ಉಂಡೆ ಅಂತಾರೆ, ಸುಮ್ಮನೆ ಆಗ್ತಾರೆ. ಹಿಂಗೆ ತಂದೆ ತಾಯಿ ಬಲವಂತ ಮಾಡ್ದಂಗೆ ಬಲವಂತ ಮಾಡಿ ಇಂಥ ಪ್ರೀತಿ ಕೊಡಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ. ನಿಜ ಅಲ್ವಾ ವೀಕ್ಷಕರೇ? ಯಾರ್ಯಾರು ನಿಮ್ಮ ಅಪ್ಪ ಮೇಲೆ ತುಂಬ ಪ್ರೀತಿ ಐತೆ ಅವರು "I love you ಅಪ್ಪ" ಅಂತ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಇನ್ನೂ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪೇ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಹಾಗೆ ನಿಮ್ಮ ಸ್ನೇಹಿತರಿಗೆ ಎಲ್ರಿಗೂ ವಾಟ್ಸಪ್, ಫೇಸ್ಬುಕ್ ಮುಖಾಂತರ ವಿಡಿಯೋನ ಶೇರ್ ಮಾಡಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.